ಕ್ಲಿಪ್ಪಿಂಗು ಚಿಪ್ಪಿಂಗು ಎಲ್ಲ ಮಾಡ್ತಾರೆ ಅಲ್ಲಪ್ಪ. ಮಮ್ಮಿ ನೋಡು, ಚಿಪ್ಪಿಂಗ್ ಎಲ್ಲ ಮಾಡ್ಬೇಕಂತೆ. ಮಕಕ್ ಮಾಡ್ತೀನಿ ಇರೋ ಚಿಪ್ಪಿಂಗ್ ಅಂತೇಳು.
ನಡೀರಿ ಆಯ್ತು.
ಮಕಕ್ ಮಾಡ್ತೀನಿ ಇರೋ ಅಂತ ಎತ್ಕೊಬೇಕಾ? ಹ್ಮ್, ಬಾ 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 ಬಾ
ಹಂಗೆ ನಗ್ತೈತೆ, ಹಂಗೆ ಅಳ್ತೈತಿ ಇದು.
ಬಾ ಬಾ ಹೋಗೋಣ ಬಾ. Come come come.
Manju coffee ಕೊಡ್ತೀಯಾ?
ನಾವಿಲ್ಲಿ ಚಿಂತಾಮಣಿಗೆ ಹೊರಡ್ತಾ ಇದ್ವಿ. ಮದುವೆ ಇತ್ತು ಒಂದು, ರಾತ್ರಿ ರಿಸೆಪ್ಷನ್ಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಬೆಳಗ್ಗೆ ಮುಹೂರ್ತಕ್ಕೆ ಹೋಗೋಣ ಅಂತ. ಮುಹೂರ್ತ ಬೆಳಗ್ಗೆ ಫೈವ್ ತರ್ಟಿಯಿಂದ ಸಿಕ್ಸ್ ತರ್ಟಿ. ಇವಾಗ ಎಲ್ಲ ಮುಹೂರ್ತಗಳು ಅಷ್ಟೊತ್ತಿಗೆ ಇಡ್ತಾರೆ. ಅದಕ್ಕೆ ಸ್ವಲ್ಪ ಬೇಗ ಬಿಡೋಣ ಅಂತ ಅಂದ್ಬಿಟ್ಟು ನಾವು ಒಂದು ಫೈವ್ ತರ್ಟಿ ಹಂಗೆಲ್ಲ ಬಿಟ್ವಿ. ಫೈವ್ ತರ್ಟಿ ಅಂದರೆ ಆಲ್ಮೋಸ್ಟ್ ಸಿಕ್ಸ್ ಆಗ್ತಾ ಬಂದಿತ್ತು ಬಿಡಿ. ಎಲ್ಲ ರೆಡಿಯಾಗಿ ಮಗುಗೆ ಸ್ನಾನ ಎಲ್ಲ ಏನೂ ಮಾಡಿಸಿಲ್ಲ, ಹಂಗೆ ರೆಡಿ ಮಾಡಿ ಕರ್ಕೊಂಡು ಹೋದೆ. ಆ ಚಳಿಯಲ್ಲಿ ಯಾಕೆ ಅಲ್ಲೇ ಊರಲ್ಲಿ ಮಾಡಿಸೋಣ ಅಂತ. ಆ್ಯಕ್ಚುಲಿ ಅವತ್ತು ನರಸಿಂಹ ಜಯಂತಿ ಕೂಡ ಇತ್ತು. ಮದುವೆ ಮುಗಿಸ್ಕೊಂಡು ನರಸಿಂಹ ಜಯಂತಿಗೆ ಹೋಗೋಣ, ಗಂಜಿಗುಂಟೆಯಲ್ಲಿ ನಿಮ್ಗೆ ತೋರಿಸಿದ್ದೀನಿ ಆಲ್ರೆಡಿ ದೇವಸ್ಥಾನ ಅಂತ. ಇಲ್ಲಿ ಮದುವೆ ಮನೆಗೆ ಬಂದ್ವಿ. ಮದುವೆ ಮನೇಲಿ ಆಲ್ಮೋಸ್ಟ್ ಮುಹೂರ್ತ ಎಲ್ಲ ಮುಗಿದಿತ್ತು. ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ನಾವು ಬಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ. ನೋಡ್ಬೋದು ಮದುವೆ ಮನೆ ಪೂರ್ತಿ ಖಾಲಿ ಖಾಲಿ ಇದೆ. ಸ್ವಲ್ಪ ಜನ ಇದ್ರು ಅಷ್ಟೇ. ಮುಹೂರ್ತ ಅಷ್ಟೊತ್ತಿಗೆ ಅಂದರೆ ಜನನೂ ಯಾರೂ ಸೇರೋಲ್ಲ, ಬಂದರೂ ಕೂಡ ಮುಹೂರ್ತ ಮುಗಿಸ್ಕೊಂಡು ಹೊರಟ್ಬಿಡ್ತಾರೆ. ನಾವು ಅಷ್ಟರಲ್ಲಿ ಮುಹೂರ್ತ ಎಲ್ಲ ಮುಗ್ದಿತ್ತು, ಫೋಟೋಸ್ ತಗೋತಾ ಇದ್ರು. ನಾವು ಕೂಡ ಫೋಟೋಸ್ ಎಲ್ಲ ತೊಗೊಂಡು ಊಟ ಮಾಡಿಕೊಂಡು ಹೊರಡೋಣ ಅಂತ ನಾನು ಮತ್ತೆ ಮಗಳ ಕೈಯಲ್ಲಿ ಕೊಟ್ಬಿಟ್ಟು ಟಿಫನ್ಗೆ ಹೋಗಿದ್ದೆ. ಬರೋಷ್ಟರಲ್ಲಿ ಸ್ವಲ್ಪ ಸುಮ್ಮನೆ ಇದ್ದಂತೆ, ಏನಾಯಿತು ಆಮೇಲೆ ಇದ್ದಕ್ಕಿದ್ದಂಗೆ ಓ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಅವನ್ನ ಸಮಾಧಾನ ಮಾಡ್ತಾಯಿದ್ವಿ.
ಗುಂಡಿ ಗುಡ್ಡಮ್ಮ.
ಅಕ್ಕ, ನಾನು ಅನ್ಕೊಂಡಂಗ ಅನ್ಕೊ ಹಿಂಗೆ. ಏಯ್, ನಾನ್ ಅನ್ಕೊಂಡಂಗೆ ಇಲ್ಲ ನೋಡಿಲ್ಲ. ಹಿಂಗೆ ಬೆರಳೆಲ್ಲ ಈಗ ಹಿಂಗ್ ಒಳಕ್ ಹೋಗ್ಬೇಕು.
ಓಯ್.
ನಾನು ಹಿಂಗೆ ಹಿಂಗೆ ಇಷ್ಟೇ. ಅಮ್ಮ.
ಹಾಗೆ ಮದುವೆ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಇನ್ನೂ ಪೂಜೆ ಲೇಟು ಅಂತ ಹೇಳಿದ್ರು. ಹಾಗೆ ಹಿಂದೂ ಮನೆಗೆ ಹೋದ್ವಿ, ಪಾಪು ನೋಡ್ಕೊಂಬರೋಣ ಅಂತ. ಅಲ್ಲೊಂದು ಸ್ವಲ್ಪ ಹೊತ್ತಿದ್ದು, ಅಲ್ಲಿ ನಾನು ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ. ಈ ದೇವಸ್ಥಾನಕ್ಕೆ ಬಂದ್ವಿ, ಮತ್ತೆ ಹೋಗಬೇಕು ಊರಿಗೆ. ದೇವಸ್ಥಾನಕ್ಕೆ ಬಂದಾದಮೇಲೆ ನಾನ್ ವೆಜ್ ಮಾಡಿದ್ರು ಅವರು. ನಾನ್ ವೆಜ್ ತಿನ್ಕೊಂಡು ಬಂದು ಹೇಗೆ ದೇವಸ್ಥಾನಕ್ಕೆ ಹೋಗೋದು ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ನೋಡ್ಬೋದು ನರಸಿಂಹಸ್ವಾಮಿದ ಎಷ್ಟು ಚೆನ್ನಾಗಿ ಬಿಡಿಸಿದ್ರು ಗೊತ್ತಾ, ಅದು ಡ್ರಾಯಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ನರಸಿಂಹ ಜಯಂತಿ ಅಲ್ವಾ. ನಾನು ಇದು ಗಂಜಿಗುಂಟೆ ದೇವಸ್ಥಾನ ನಿಮಗೆ ತುಂಬ ಸಲ ತೋರಿಸಿದ್ದೀನಿ ನಾನು ಹೋದಾಗೆಲ್ಲ. ಚೆನ್ನಾಗಿ ಮಾಡಿದರು ಪೂಜೆ ಎಲ್ಲ, ಡ್ರಾಯಿಂಗ್ ಎಲ್ಲ ಸಕಲ ಅನಿಸ್ತಾ ಇತ್ತು. ಹಾಗೆ ಇಲ್ಲಿ ಹೋಮ ಎಲ್ಲ ಮಾಡ್ತಾಯಿದ್ರು. ಪೂಜೆ ಎಲ್ಲ ಇನ್ನೂ ಮಾಡೋಕ್ಕೆ ರೆಡಿ ಮಾಡ್ಕೋತಾರೆ, ಲೇಟ್ ಆಗುತ್ತೆ ಅಂತ ನಾವು ಅಲ್ಲೇ ಸ್ವಲ್ಪ ದೇವಸ್ಥಾನದ ಮುಂದೆನೇ ಮನೆ ಇದೆ, ಅವ್ರ ಮನೆ ಮುಂದೆ ಹೋಗಿ ಚಾಪೆ ಎಲ್ಲ ಹಾಕ್ಕೊಂಡು ಕೂತಿದ್ವಿ ಸ್ವಲ್ಪ ಹೊತ್ತು. ಅದಾದಮೇಲೆ ಬಂದು ದರ್ಶನ ಮಾಡೋಣ ಅಂತ ಸಿಕ್ಕಾಪಟ್ಟೆ ಹೋಗಿ ಮತ್ತು ತಬಲಾ ಸೌಂಡ್ ಇದೆಲ್ಲ ಮಾಡ್ತಾಯಿದ್ರು. ನನ್ನ ಮಗ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ, ಅದಕ್ಕೆ ಕರ್ಕೊಂಡೋಗಿ ಸ್ವಾಮಿ ಅಣ್ಣ ಮನೇಲಿ ಸ್ವಲ್ಪ ಹೊತ್ತಿದ್ವಿ. ಅದಾದ್ಮೇಲೆ ಮತ್ತೆ ದೇವಸ್ಥಾನಕ್ಕೆ ಬಂದ್ವಿ, ಮತ್ತೆ ಗಲಾಟೆ ಮಾಡ್ತಿದ್ದ ಅಂತ ಎದುರುಗಡೆ ಮನೇಲಿ ಚಾಪೆ ಹಾಕ್ಕೊಂಡು ಮಲಗಿಸ್ಬಿಟ್ಟಿದ್ದೆ ನೀಟಾಗಿ.
ಕನ್ವರ. ಹ್ಮ್.
ಹೌದು ಹಾ.
ಇಲ್ಲ.
ನಾ.
ಗುಂಡು.
ಶ್ರುತಿಯಕ್ಕ, ಶ್ರುತಿಯಕ್ಕ, ಬಾಳಂತಿ ಏನ್ ಮಾಡ್ತಾ ಇದೀಯ ಬಾಳಂತಿ? ಏನ್ ಒಂದ್ ವರ್ಷ ಆದ್ರೂ ಬಾಳಂತಿ ಅನ್ಕೊಂಡೆ ಓಡಾಡ್ತೀಯನ, ಅಥವಾ ಸಣ್ಣ ಆಗೋದಕ್ಕೂ ಬಾಳಂತಿ ಅನ್ಕೊಂಡೆ ಓಡಾಡ್ತೀಯಕ್ಕ? ಇದನ್ನೆಲ್ಲ ವಾಯ್ಸ್ ಓವರ್ ಕೊಟ್ಬಿಡ್ತೀಯಾ?
ಏಯ್ ಇದ್ರ ಬಾ, ಏನ್ ಮನುಷ್ಯನ ಏನೇ ಸಾಕು ಹೋಗ.
ಇಲ್ಲ, ನೀನು ಆದಷ್ಟು ಝೂಮ್ ಮಾಡ್ತೀನಿ. ಎಲ್ಲ ಈ ಕಡೆ ತಿರ್ಗೋ, ಎಲ್ಲ ತಿರ್ಗ ಈ ಕಡೆ.
ಏ ಹೋಗೋ, ಮುಖ ತೋರ್ದಿಲ್ಲ.
ಅಯ್ಯೋ, ಎಷ್ಟು ದಪ್ಪ ಇದೆಯಾ ಗೊತ್ತಾ?
ಹೌದೇನೋ
ನಾಗಾರ್ಜುನ್ ಬಾಬಾ ಟಿ ಶರ್ಟ್ ಹಾಕೊಂಡಿದ್ಯಾ ನೀನು?
ಇಲ್ವಾ ಜನ.
ಹಾಗೆ ಅವತ್ತು ಸಂಜೆ ಫೋರ್ ಮಂತ್ photo shoot ಕೂಡ ಮಾಡಬೇಕಿತ್ತು. ಮಾಡೋಣ ಅಂತ ಅಂದ್ಕೊಂಡೆ. ವಿಶ್ವನ್ಗೆ ಹೇಳ್ದೆ ಮಾಡೋಣ ಅಂತ, ಮಾಡೋಣ ಮಾಡೋಣ ಅಂತ ಅವ್ನು ಹೊರಟೆ ಹೋದ. ಸರಿ ಆಯ್ತು ನಾನೇ ಮಾಡೋಣ ಅಂತ ಅಂದ್ಬಿಟ್ಟು ಸೈಕಲ್ ಥೀಮಲ್ಲಿ ಮಾಡಿದೆ. ಚೆನ್ನಾಗಿ ಬಂತು ಒಂಥರ. ಫೋರ್ months ಕಂಪ್ಲೀಟಾಗಿ ತುಂಬ ದಿನ ಆಗಿತ್ತು, ಮಾಡೋಣ ಅಂದ್ಕೊಂಡು ಆಗಿರಲಿಲ್ಲ. ಸೊ ಫೈನಲಾಗಿ ಮಾಡಿದೆ. ಈ ಸ್ಟೀಲ್ ಪಾತ್ರೆಗಳೆಲ್ಲ ಯೂಸ್ ಮಾಡ್ಕೊಂಡು ಸೈಕಲ್ ಥರ ಮಾಡ್ತಾರಲ್ಲ ಆ ಥರ ಮಾಡಿದ್ದು. ಸೊ ಚೆನ್ನಾಗಿ ಬಂದಿತ್ತು. ಮತ್ತು ಇದು ಫೋರು ಅಷ್ಟೇ, ಬಾಕ್ಸಸ್ ಅಮ್ಮ ಕಾಫಿ ಪುಡಿ ಟೀ ಪುಡಿ ಇದೆಲ್ಲ ಬಾಕ್ಸಸ್ ಇತ್ತಲ್ಲ ಅದರಲ್ಲಿ ಮಾಡಿದ್ದು. ಸಖತ್ತಾಗಿ ಬಂತು, ನಂಗೆ ತುಂಬ ಇಷ್ಟ ಆಯಿತು. ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಫಸ್ಟ್ ಮಂತಿಂದ ಫೋಟೋಶೂಟ್ ಮಾಡಿದ್ದೀನಿ, ಯಾವುದು ಕ್ಲಿಪ್ಪಿಂಗ್ಸ್ ಯಾವುದಿದೆ ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಒಂಥರ ಕ್ಯೂಟಾಗಿ ಕಾಣಿಸ್ತಿದ್ದ ಅವನು ಕೂಡ, ಏನೇನು ಇಟ್ಕೋತಾರೆ ಎಲ್ಲ ಕಿತ್ತು ಕಿತ್ತು ಹಾಕ್ತಾಯಿದ್ದ. ಸೊ ಇರಲಿ ಅಂತ ಹಾಗೆ ಫೋಟೋಸ್ ತೆಗೆದೆ. ಸೊ ಚೆನ್ನಾಗಿ ಕಾಣಿಸ್ತಾಯಿದ್ದಲ್ಲ, ಒಂಥರ ಚೆನ್ನಾಗಂತ ಅನ್ನಿಸ್ತು ನನಗೆ.
ಇಲ್ಲಿ ಇಲ್ಲಿ ಇಲ್ಲಿ. ಅಯ್ಯೋ ನನ್ನ ಮಗನೇ.
ಹಾಯ್, ತುಂಬ ಜನ ಕೇಳ್ತಾ ಇದ್ರಿ ಬಾಲಗ್ರಹ ಬಟ್ಟದ ಬಗ್ಗೆ, ಅಂದರೆ ಡಾಲರ್ ಏನು ಹಾಕಿದ್ದೀನ ನನ್ನ ಮಗನಿಗೆ ಅದ್ರ ಬಗ್ಗೆ. ಸೊ ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತು ಅದನ್ನು ನಿಮಗೆ ಹೇಳ್ತೀನಿ. ನನ್ನ ಮಗನ ದೊಡ್ಡವನಿಗೂ ಕೂಡ ಹಾಕಿದ್ವಿ ಅದನ್ನೇ. ಇಲ್ಲಿ ಏನೋ ಬೋರ್ ಆಗ್ತಾಯಿದ್ರೆ ಸ್ವಲ್ಪ ಸೌಂಡು, ಅವನಿಗೂ ಕೂಡ ಹಾಕಿದ್ವಿ. ಹಾಗೆ ನನ್ನ ನಾದಿನಿ ಮಕ್ಕಳಿಗೆಲ್ಲರಿಗೂ ಕೂಡ, ಸೊ ಇವನಿಗೂ ಕೂಡ ಹಾಕಿದ್ದೀವಿ. ಸೊ ರೀಸನ್ ಇಷ್ಟೇ, ಅದು ಬಾಲಗ್ರಹ ಏನೂ ಆಗದೆ ಇಲ್ಲಿ ಮಕ್ಕಳಿಗೆ ಆಲ್ಮೋಸ್ಟ್ ತ್ರೀ ಮಂತ್ಸಿಂದನೇ ಹಾಕ್ತಾರೆ. ಮಕ್ಕಳಿಗೆ ಸೆವೆನ್ ಇಯರ್ಸ್ ತನಕ ಬಾಲಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ಥರದ್ದೆಲ್ಲ ಏನೂ ಆಗದೇ ಇರಲಿ ಅಂತ. ಬಾಲಗ್ರಹ ಆಗದೆ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಮಕ್ಕಳು ತುಂಬ ಹಠ ಮಾಡೋವಂಥದ್ದು ಇರ್ಬೋದು, ಅಳುವಂಥದ್ದು ಇರ್ಬೋದು, ಯಾವಾಗೂ ರಚ್ಚೆ ಹಿಡಿತಾರೆ ಅಂತಾರಲ್ಲ ಆ ಥರ ಮಾಡುವಂಥದ್ದು ಇರ್ಬೋದು. ಹಾಗೆ ಊಟ ಮಾಡೋಕ್ಕೆ ತುಂಬ ಹಠ ಮಾಡುವಂಥದ್ದು, ಈ ಥರದ್ದೆಲ್ಲ ಇರ ತುಂಬ ಏನು ಹೇಳ್ತಾರೆ, ಒಬ್ಬರಿಗೆ ದೋಷ ಇರುತ್ತೆ, ಬಾಲಗ್ರಹ ದೋಷ ಅಂತ ಹೇಳಿ ಪರಿಹಾರಗಳು ಪೂಜೆಗಳೆಲ್ಲ ಮಾಡಿಸ್ತಾರೆ. ಸೊ ಆ ಥರದ್ದೆಲ್ಲ ಏನೂ ಆಗದೇ ಇರಲಿ ಅಂತ ಇದ್ರ ಇದ್ರಲ್ಲಿ ಹಿಂದೆಗಡೆ ಬರ್ದಿರ್ತಾರೆ, ಅದು ಏನೋ ವರ್ಡ್ಸಲ್ಲೆಲ್ಲ ಬರ್ದಿದ್ದಾರೆ ಅದು ಏನೋ. ಸೊ ಅದರ ಆ ಥರ ಎಲ್ಲ ಬರ್ದಿರ್ತಾರೆ. ಆ ಥರ ಏನೂ ಆಗೋದಿಲ್ಲ ಅಂತ ಅಮ್ಮ ನನಗೆ ಹೇಳ್ಬಿಟ್ಟು ನನ್ನ ಮಗನ ಕಟ್ಟಿದ್ದು. ನಮಗೂ ಕೂಡ ಕಟ್ಟಿದ್ರಂತೆ ಚಿಕ್ಕದು.
ಬೆಳ್ಳಿದು ಅಥವಾ ಹಿತ್ತಾಳೆದ ಏನೋ ಹೇಳಿದ್ರಪ್ಪ, ಆ ಥರದ್ದು ಬರ್ತಿತ್ತಂತೆ ಅವಾಗ, ಅದನ್ನ ಕಟ್ತಿದ್ರಂತೆ. ಅವನಿಗೆ ಚಿನ್ನದನ್ನ ತೊಗೊಂಬಂದು ಕಟ್ಟಿದ್ದು. ಸೊ ಆಮೇಲೆ ಎಲ್ಲರೂ ಕೂಡ ನಾವು ಚಿನ್ನದೇ ತೊಗೊಂಬಂದು ಕಟ್ಟಿದ್ದು. ಒಳ್ಳೇದು ಮಕ್ಕಳಿಗೆ ಚಿನ್ನ ಬೆಳ್ಳಿ ಹಾಕಿದ್ರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬೆಳ್ಳಿ ಹಾಕಿದ್ರೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಹೀಟ್ ಕಡಿಮೆ ಆಗುತ್ತೆ ಮತ್ತು ಬ್ಯಾಕ್ಟೀರಿಯಾಸ್ ಎಲ್ಲ ಕಿಲ್ ಮಾಡುತ್ತೆ ಅಂತ ಹೇಳ್ತಾರೆ. ಹಳೆ ಮಕ್ಕಳಿಗೆ ಉಡ್ದಾರ ಇರ್ಬೋದು, ಅಂದರೆ ಸೊಂಟ ಕಟ್ತೀವಲ್ಲ ದಾರ, ಅದು ಕಾಲ್ಗೆಜ್ಜೆ, ಕೈಗೆ ಬಳೆ, ಇದೆಲ್ಲ ಬೆಳ್ಳಿದು ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಬಾಲಗ್ರಹ ಭಟ್ಟು ಅದು ಒನ್ ಇಯರಿಂದ ಸೆವೆನ್ ಇಯರ್ಸ್ ತನಕ ಇರುತ್ತೆ ಅಂತ ಹೇಳ್ತಾರೆ. ಮಕ್ಕಳು ಬಿದ್ದಾಗ ಸಡನ್ನಾಗಿ ಟೈಮ್ ಏನಾದರೂ ಚೆನ್ನಾಗಿಲ್ಲ ಅಂದರೆ ಅಥವಾ ಜಾಗ ಸರಿ ಇಲ್ಲದೆ ಇರೋ ಹತ್ರ ಬಿದ್ದಾಗ ಏನಾದರೂ ಆಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ಥರದ್ದೆಲ್ಲ ಏನೂ ಆಗೋದಿಲ್ಲ ಬಿದ್ದಾಗ ಕೂಡ. ಸೊ ಅದಕ್ಕೋಸ್ಕರ ಅಂತಲೇ ಹಾಕೋದು. ನನ್ನ ಮಗನಿಗೆ ಆಲ್ಮೋಸ್ಟ್ ಅವ್ನು ಫಸ್ಟ್ ಸ್ಟ್ಯಾಂಡರ್ಡಾ ಇಲ್ಲ ಸೆಕೆಂಡ್ ತರ್ಡ್ ಸ್ಟ್ಯಾಂಡರ್ಡ್ಗೆ ಹೋಗೋ ತನಕ ಹಾಗೆ ಇತ್ತು ಅವನದು. ಆಮೇಲೆ ತೆಗ್ದಿದ್ದು ನಾನು, ಸ್ಕೂಲಲ್ಲಿ ಪರ್ಮಿಷನ್ ಇಲ್ಲ, ಅದು ಕೂಡ ಉದ್ದ ಬಿಟ್ಬಿಟ್ಟು ಹಾಕ್ತಿದ್ವಿ. ಒಂದು ಸ್ವಲ್ಪ ತರಲೆ ಜಾಸ್ತಿ ಇದ್ದ, ಬೀಳೋದು ಅದೆಲ್ಲ ಮಾಡ್ತಿದ್ದ. ಸೊ ಅದಕ್ಕೋಸ್ಕರ ನಾನು ಹಾಗೆ ಹಾಕಿ ಬಿಟ್ಬಿಟ್ಟಿದ್ದೆ. ಸೊ ಈಗ ಇವನ್ಗೆ ಹಾಕಿದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ ಇನ್ಫಾರ್ಮೇಷನ್ ಕೊಡಿ ಅದ್ರ ಬಗ್ಗೆ ಅಂತ ಅಂದ್ಬಿಟ್ಟು. ಸೊ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ ಅದು ತುಂಬ ಒಳ್ಳೆಯದು ಮಕ್ಳಿಗೆ ಹಾಕೋದ್ರಿಂದ ಅಂತ ಹೇಳ್ತಾರೆ. ಸೊ ಅದ್ರ ಜೊತೆಗೆ ನಾನು ಆಂಜನೇಯ ಇರುವಂಥದ್ದನ್ನೇ ಹಾಕಿದ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಆಂಜನೇಯನ ಹುಡುಕಿ ತೊಗೊಂಡಿದ್ದು. ನನ್ನ ಅವ್ನು ದೊಡ್ಡವನಿಗೂ ಕೂಡ ಅದೇನೆ, ಮತ್ತು ನನ್ನ ನಾದಿ ಮಕ್ಕಳಿಗೂ ಕೂಡ ಅಂತ ಅಂದ್ಕೊಂಡಿದ್ದೆ. ಇಬ್ರಿಗೂ ಅವ್ರಿಗಿಬ್ರಿಗೂ ಸೇಮ್ ಆಂಜನೇಯ ಇರೋದೇ ತೊಗೊಂಬಂದಿದ್ದೆ. ಸೊ ಇವನಿಗೂ ಕೂಡ ಆಂಜನೇಯ ಇರೋದೇ ಇಲ್ಲಿ ಅಂತ ಇವನಿಗೆ ಮತ್ತು ನನ್ನ ತಮ್ಮನ ಮಗನಿಗೆ ಇಬ್ಬರಿಗೂ ಕೂಡ ಆಂಜನೇಯ ಇರೋಂಥದ್ದೇ ತೊಗೊಂಡಿದ್ದು. ಒಳ್ಳೇದಲ್ವಾ ಆಂಜನೇಯ ಇದ್ದರೆ ಮಕ್ಕಳಿಗೆ ಧೈರ್ಯ ಬರುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ. ಹೀಗೆ ಅದನ್ನು ಗುರುವಾರ ಮತ್ತು ಭಾನುವಾರ ಕಟ್ಟಿದ್ರೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಸೊ ನಾವು ಥರ್ಸ್ಡೇನೇ ಕಟ್ಟಿದ್ದು, ಸಂಡೇ ಕಟ್ಟಿದ್ರು ಕೂಡ ಒಳ್ಳೆಯದು. ಅದನ್ನು ಪೂಜೆ ಮಾಡಿ ಸಾಂಬ್ರಾಣಿ ಹೊಗೆನ ಕೊಟ್ಟು ಆಮೇಲೆ ಕಟ್ಟಬೇಕು ಅಂತ ಹೇಳ್ತಾರೆ. ಈ ಥರ ಏನೇನೋ ಶಾಸ್ತ್ರಗಳನ್ನು ಮಾಡ್ತಾರೆ. ಹುಣ್ಣಿಮೆ ದಿವಸ ಕಟ್ಟಿದ್ರು ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಸಾಂಬ್ರಾಣಿ ಹೊಗೆನ ಅವಾಗವಾಗ ಕೊಡ್ತಾ ಇರಬೇಕು ಅಂತ ಕೂಡ ಹೇಳ್ತಾರೆ. ಸೊ ಇದಿಷ್ಟು ನಾನು ತಿಳ್ಕೊಂಡಿರುವಂಥದ್ದು ಬಾಲಗ್ರಹ ಬಟ್ಟಿನ ಬಗ್ಗೆ. ನೀವು ಯಾರಾದರೂ ಕಟ್ಟಬೇಕು ಅಂತಿದ್ರೆ ಧಾರಾಳವಾಗಿ ಕಟ್ಬೋದು. ಚಿನ್ನದೇ ಕಟ್ಟಬೇಕಂತ ಏನಿಲ್ಲ, ಬೆಳ್ಳಿದು ಕೂಡ ಬರುತ್ತೆ, ಬೆಳ್ಳಿದು ಕೂಡ ಕಟ್ಬೋದು. ತುಂಬ ಏನಿಲ್ಲ ಅದು. ನಂದು ಬಾಲಗ್ರಹದ್ದು ಪೆಂಡೆಂಟು ಮತ್ತು ಎರಡು ಗುಂಡು ಎರಡು ಸೇರಿ ಲೆವೆನ್ ತೌಸಂಡ್ ಆಯಿತು. ಒಂದು ಗ್ರಾಮು ಎಷ್ಟೋ ಮಿಲಿ ಇದೆ, ಮತ್ತು ಆ ಗುಂಡು ಬೇರೆ ಇದೆ ಅಲ್ವಾ, ಸೊ ಅದೆಲ್ಲ ಸೇರಿ ಲೆವೆನ್ ತೌಸಂಡ್ ಚೇಂಜ್ ಆಯಿತು ಅಷ್ಟೇ. ಸೊ ಆರಾಮಾಗಿ ತೊಗೊಂಡು ಕಟ್ಬೋದು ಮಕ್ಕಳಿಗೆ. ಕಟ್ಬಿಟ್ರೆ ಅದು ಎಷ್ಟು ವರ್ಷ ಇರುತ್ತೆ ಅಲ್ವಾ. ಹಾಗೆ ಸೊ ಹೀಗೆ ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ಬೆಳ್ಳಿದು ಕೂಡ ಸಿಗುತ್ತೆ. ಸೊ ಬೆಳ್ಳಿದು ಕೂಡ ತೊಗೊಂಡು ಕಟ್ಬೋದು ನೀವು. ಇದು ಇನ್ಫಾರ್ಮೇಷನು. ತ್ರೀ ಮಂತ್ಸು ಇಲ್ಲ ಫೈವ್ ಮಂತ್ಸಲ್ಲಿ ಕಟ್ತಾರೆ ನಮ್ಮ ಕಡೆ, ಇಲ್ಲ seven months, nine months, one year ಯಾವಾಗ ಬೇಕಂದ್ರೂ ಕಟ್ಬೋದು. ಬಟ್ ನಾವು ನನ್ನ ಮಗನಿಗೆ ತ್ರೀ ಮಂತ್ಸಲ್ಲಿ ಕಟ್ಟಿದ್ವಿ, ಈಗ ಇವನಿಗೆ ಫೈವ್ ಮಂತ್ಸಲ್ಲಿ ಕಟ್ಟಿದ್ದೀವಿ ಈ ರೀತಿ. ಸೊ ನಾವು ಕಟ್ಟಿರೋ ಅಂಥದ್ದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳಿದರು ನನಗೆ ಅದ್ರ ಬಗ್ಗೆ ಹೇಳಿ ಹೇಳಿ ಅಂದ್ಬಿಟ್ಟು, ಅದು ಪ್ರೈಸ್ ಕೂಡ ಅದಕ್ಕೆ. ಮತ್ತು ಬೆಳ್ಳಿದು ಬ ಬೌಲ್ ಇತ್ತಲ್ಲ, ಅದನ್ನು ಅದ್ರ ಬಗ್ಗೆನೂ ಕೂಡ ಕೇಳಿದರು, ಎಷ್ಟಾಯಿತು ಪ್ರೈಸು ಏನು ಅಂತ. ಏಯ್ಟ್ ತೌಸಂಡ್ ಚೇಂಜ್ ಆಯಿತು ಬೆಳ್ಳಿದು ಬಟ್ಲು ಮತ್ತು ಸ್ಪೂನೊಂದು ಮೆನ್ಷನ್ ಮಾಡಿದ್ರೆ ಅದು ಎಷ್ಟು ನೆನಪಿಲ್ಲ ನನಗೆ. ಎರಡು ಸೇರಿಸಿ ಏಯ್ಟ್ ತೌಸಂಡ್ ಚೇಂಜ್ ಆಯಿತು. ಸೊ ಇದಿಷ್ಟು ಇನ್ಫಾರ್ಮೇಷನ್ ಈ ವ್ಲಾಗ್ದು. ಸೊ ಬಾಲಗ್ರಹ ಬಟ್ಟೆ ಏನಕ್ಕೆ ಕಟ್ತಾರೆ ಏನು ಅನ್ನೋದನ್ನ ಅದಿನ್ನೂ ತುಂಬ ಡೆಪ್ತಾಗಿ ಹೇಳ್ತಾರೆ ಏನೇನೋ, ಅದ್ರ ಬಗ್ಗೆ ನನಗೆ ಅಷ್ಟು ಇನ್ಫಾರ್ಮೇಷನ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಅಷ್ಟೊಂದು ಡೆಪ್ತಾಗಿ ಹೋಗಿಲ್ಲ. ಇದಿಷ್ಟು ನಾನು ತಿಳ್ಕೊಂಡಿರುವಂಥದ್ದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಓಕೆನಾ?